ಮನೇಲಿ ಯಾರು?
ಓ ನೀವಾ, ಬನ್ನಿ ಕುತ್ಕೊಳ್ಳಿ.
ನೋಡು, ನಿನಗೆ ಮಕ ತೋರ್ಸೋಂಥ ಯೋಗ್ಯತೆನೂ ಇಲ್ಲ ನನಗೆ. ಏನು ಹೇಳಬೇಕು ಅಂತಲೂ ಗೊತ್ತಾಯ್ತಿಲ್ಲ. ಬೇಜಾರು ಮಾಡ್ಕೋಬೇಡ ನೋಡು. ಬೇಕಾ ಕಾಲಿಗೆ ಬಿದ್ದು ಕ್ಷಮಾಪಣೆ ಕೇಳು ಅಂದ್ರೂ ಕೇಳ್ಬಿಡ್ತೀನಿ. ನೀನು ಹಿಂಗೆ ಮಕ ಮಾತ್ರ ಸಪ್ಪಗೆ ಮಾಡ್ಕೋಬೇಡ.
ಥೂ ಬಿಡ್ತು ಅನ್ನಿ, ಅದ್ಯಾವ ಕರ್ಮ ಕಟ್ಕೊಳ್ಳೋದು ನಾನು? ಕಟ್ಕೊಂಡಿರೋ ಗಂಡ ಕಾಲು ಬೀಳ್ಸ್ಕೊಂಡು ಕರ್ಮ ಕಟ್ಕೋಬೇಕು ಅಂತ ಮಾಡಿದ್ದೀರಾ? ಈಗ ಅನ್ಭವಿಸ್ತಿರೋ ಸಾಕಾಕಿವ, ಇನ್ನೂ ಅನ್ಭವಿಸ್ಬೇಕು ನಾನು ಅಲ್ವಾ?
ಮತ್ತು ಯಾಕೆ ರಾಜುನೂ ಅವಳು ಬಂದಿರಂತಲ್ಲಿ ಕರೆಯೋಕ್ಕೆ ಬರೋಕಿಲ್ಲ ಅಂತ ಅಂತಲ್ಲ ಯಾಕೆ ಯಾಕಲೇ?
ಯಾಕೆ ಅಂದರೆ ನನ್ನಿಂದ ಯಾರಿಗೂ ತೊಂದರೆ ಆಗೋದು ಇಷ್ಟ ಇಲ್ಲ ನನಗೆ, ಅದಕ್ಕೆ.
ಯಾರು ತೊಂದರೆ ಅಂತಂದವರು? ನೋಡು, ನಾನು ಬೇಕು ಅಂತ ನೀನು ಮೋಸ ಮಾಡಲಿಲ್ಲ. ನಾನು ಇಲ್ಲಿಂದ ಹೋದೆ, ನಿನಗೆ ಹೇಳ್ಬಿಟ್ಟೆ ಹೋಗಿತ್ತಾನೆ ಬರ್ತೀನಿ ನಾನು ಅಂದ್ಬಿಟ್ಟು ಊರಿಗೆ ಹೋಗಿ ಬರ್ತೀನಿ ಅಂತ ಹೋದಾಗ ಹೋಗೋದು ಕಾಲೆಯ ಮಾತುಕತೆ ಎಲ್ಲ ಮಾಡ್ಕೊಬಿಟ್ಟಿದ್ರು ನಮ್ಮ ಅವನುವೇ ನಮ್ಮ ಅಪ್ಪನುವೆ ಗೊತ್ತಾ. ಹೋದ್ಮೇಲೆ ಏನು ಮಾಡಿದ್ರು ಬಿಡ್ನಿಲ್ಲ ಅವರು. ನಾನು ಆಯ್ಕಿಲ್ಲ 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 ಅಂದ್ರೂ ಬಲವಂತ ಮಾಡಿ ಮದುವೆ ಮಾಡಿದ್ರು. ಏನು ಮಾಡೋಣ ಹೇಳು, ನಾನು ಇದ್ದಿದ್ದ ಪರಿಸ್ಥಿತಿಲಿ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ ನನಗೆ. ನೀನು ಮೋಸ ಮಾಡಬೇಕು ಅಂತ ನಾನು ಅಲ್ಲಿ ಉಳ್ಕೊಳ್ಳಿಲ್ಲ. ಅದಾದಮೇಲಿಂದ ಬಲವಂತದಿಂದ ಮದುವೆ ಮಾಡಿದ್ರು. ನಮ್ಮಪ್ಪ ಆರು ತಿಂಗಳಲ್ಲಿ ಸತ್ತೋದ. ನಮ್ಮ ಅವ್ವನಿಗೆ ಹೇಳೋಕ್ಕೂ ನಂಗೆ ಧೈರ್ಯ ಸಾಲಿಲ್ಲ. ಆಮೇಲಿಂದ ಕುಡಿಯೋದು ಪಾಠ ಬಿಟ್ಟೆ. ಹಿಂಗೆಲ್ಲ ಆಯ್ತಲ್ಲ ನನ್ನ ಜೀವನದಲ್ಲಿ ಅಂದ್ಬಿಟ್ಟು ಆದ್ದರಿಂದ ಹೊರಕ್ಕೆ ಬಂದಿರಲಿಲ್ಲ ಗೊತ್ತಾ. ಈಗ ಸುನೀತ್ನಿಂದ ನಾನು ಹೆಂಗೋ ಚೇತರಿಸ್ಕೊಂಡೆ. ಅದರಲ್ಲೂ ನನಗೆ ಸುಬ್ರ ಈ ಪರಿಸ್ಥಿತಿ ಆಗೋನೆ ಅಂತ ನೆನ್ಸ್ಕೊಂಡು ನನಗೆ ಭಾಳ ಮನಸ್ಸು ನೋವಾಯಿತು. ನನ್ನ ಮಗ ತೀರೋಗನೇನೋ ವಿಷಯ ಕೇಳಿ ನನಗೆ ಭಾಳ ನೋವಾಯಿತು ಮನಸ್ಸು. ದೇವರು ನಮ್ಮ ಜೀವನದಲ್ಲಿ ಇಷ್ಟೆಲ್ಲ ಮಾಡ್ತಾನೆ ಅಂತ ಕನ್ಸು ಮನ್ಸಲ್ಲಿ ಅಂದ್ಕೊಂಡಿದ್ದಿಲ್ಲ.
ಈಗ ನಾನು ಹೇಳ್ತೀನಿ ಕೇಳಿ, ನೀವು ಮದುವೆ ಆಗಿದ್ದೀರಿ ಅಂತಲೂ ನನಗೆ ಬೇಜಾರಿಲ್ಲ ಆಯಿತಾ? ಅಯ್ಯೋ ಮದುವೆ ಆಗ್ಬಿಟ್ಟವರಲ್ಲ, ನನಗೆ ಮೋಸ ಮಾಡ್ಬಿಟ್ಟವರಲ್ಲ ಅಂತ ನನಗೇನು ಬೇಜಾರಿಲ್ಲ. ಈಗ ಬೇಜಾರು ಮಾಡ್ಕೊಂಡ್ರೆ ತಾನೇ ಏನಾಯ್ತಿತ್ತು? ಹೆಂಗೋ ನಿಮ್ಮ ಮಗ ನಿಮ್ಮ ಹೆಂಡತಿ ಜೊತೆ ನೆಮ್ಮದಿಯಾಗಿ ಸುನೀತಿನ ಹಚ್ಕೊಟ್ಟಂಗೆ ನೋಡ್ಕೊಳ್ಳಿ ಸಾಕು ನನಗೆ, ಇನ್ನೇನು ಬೇಡ. ಕಣ್ಣಿಗೆ ಮರೆಯಾಗಿ ನಾನು ಇರ್ತೀನಿ.
ನೋಡು, ಇಷ್ಟು ದಿವಸ ಏನೋ ಕಣ್ಣು ಕಾಣ್ದಾನೆ ಹೆಂಗೋ ಕಣ್ಣು ಮರೆಯಾಗಿದ್ದೆ. ಈ ಕಣ್ಣು ಮುಂದ್ಗಡೆ ಇತ್ತೆ ನೀನು ಕಷ್ಟಪಡೋದ ನಾನು ಹೆಂಗೆ ನೋಡನೆ? ನಾನೇನು ಇಷ್ಟಪಡ್ದಾನೆ ನೀನು ಮದುವೆ ಆಗಿದ್ದಿಲ್ಲ, ಇಷ್ಟಪಟ್ಟೆ ಮದುವೆ ಆಗಿದ್ದು. ಹ್ಞೂ, ನೀನು ಯಾಕೆ ಹಂಗೆಲ್ಲ ಇದು ಮಾಡ್ಕೊಂಡು ನೀನು?
ಅಯ್ಯೋ ಇಷ್ಟವ ಕಷ್ಟವ, ಈಗ ಯಾವ ಇಷ್ಟ ಕಷ್ಟ ಕಟ್ಕೊಂಡು ಏನಾಗಬೇಕು ಏನಾಗಬೇಕು ಹೇಳಿ? ನನಗೆ ಯಾವ ಇಷ್ಟನೂ ಬೇಡ ಕಷ್ಟನೂ ಬೇಡ. ನನ್ನ ಮಗನೇ ಹೋದ್ಮೇಲೆ ನನಗೆ ಯಾವ್ದು ನನಗೆ ಆಸೆ ಇಲ್ಲ ಆಯಿತಾ? ಏನೋ ಸುನೀತನ ಒಬ್ಬಳನ್ನ ನೆಮ್ಮದಿಯಾಗಿ ನೋಡ್ಕೊಬಿಡಿ ಅಷ್ಟೇ ಸಾಕು. ಯಾಕೆ ಮಗ ಯಾಕೆ ಹಂಗಂದಿಯೇ? ಓ ಅಮ್ಮ, ಅಮ್ಮ ಅನ್ಬೇಡಕ್ಕಂತ ಅಮ್ಮ, ಅತ್ತೆ ಅನ್ನು. ಇವನು ಮಾಡಿರೋ ಮೋಸಕ್ಕೆ ಅನ್ಯಾಯಕ್ಕೆ ನಿನಗಾಗಿದ್ದ ಮೋಸವ ನೆನ್ಸ್ಕೊಂಡು ನನಗೆ ಬಹಳ ನೋವಾಗೋಯ್ತು. ಹೇಳ್ದ ಕುಣ್ಸ್ಕೊಂಡು ಈ ಥರ ಈ ಥರ ಹಿಂಗಾಯ್ತು ಕಣವ ಅಂತ. ಅವನು ಬೇಡ ಅಂದ ಕಣವ, ಬೇಡ ಅಂದ. ನಾನೇ ಅವನ ಮಾತ ಕೇಳಲಿಲ್ಲ, ಅವನ ಮಾತ ನಾನು ಕೇಳಲಿಲ್ಲ ಕಂತಾಯಮ್ಮ. ನಾನೇ ಎಲ್ಲನೂ ಮಾಡ್ಕಲ್ಲ ಮಗ ಮದುವೆ ಮಾಡ್ಕಲ್ಲ ಅಂತ ಹೇಳಿ ಹೇಳಿ ಬಲವಂತ ಮಾಡಿ ಮದುವೆ ಮಾಡ್ದು. ಅವನು ಈ ಥರ ಮದುವೆ ಆಗವ್ನಿ ಅಂತ ಮಾತ್ರ ಹೇಳಲಿಲ್ಲ. ನನಗೆ ಮದುವೆ ಬೇಡ, ನನಗೆ ಬೇಡ ಬೇಡ ಅಂದ್ಕೊಂಡೆ ಬಂದ. ಈಗ ಮದುವೆ ಆಗಿವ್ನಿ ಅಂದರೆ ನಾವು ಯಾಕೆ ಇನ್ನೊಂದು ಮದುವೆ ಮಾಡ್ತಿದ್ದೋ ಮಗ? ಏನೋ ಋಣ ಸಂಬಂಧ ಇತ್ತು ಆಯಿತು ಬಿಡಿ, ಈಗ ಅವೆಲ್ಲ ಯಾಕೆ ಹಂಗಲ್ಲ ಕಣ್ ಮಗ. ಯಾರು ಇಲ್ದೋದರಂಗೆ ನೀನು ಯಾಕೆ ಹಿಂಗೆ ಕಷ್ಟಪಡ್ಬೇಕಲ್ಲ? ಯಾಕೆ ಕಷ್ಟಪಡಬೇಕು ನೀನು? ನಗ್ನಗಿತ ಇರ್ಬೇಕಲ್ವಲ್ಲ, ಕಷ್ಟಪಡೋದು ಬೇಡ ನೀನು. ನಾವೆಲ್ಲ ಇತ್ಕೊಂಡುವೆ ಇಲ್ದೋದರಂಗೆ ಜೀವನ ಮಾಡಿಯಾ ನೀನು ಹೇಳು? ಓ ನಡಿ ಊರಿಗೆ. ಕರೆಯಕ್ಕೆ ಬಂದ್ರೆ ನಿನ್ನ ಮಗನೂ ನಿನ್ನ ಸಾವಂತಿನೂ ಯಾಕೆ ಬರೋಕಿಲ್ಲ ಅಂದಂತೆ. ಅಯ್ಯೋ ಇಲ್ಲಿ ಬ ಮನೆಯದೇ ಆಸ್ತಿವೇ, ಇಲ್ಲಿ ಇದ್ರ ತಾನೇನು ಅಲ್ಲಿದ್ರೇನು ಸುಮ್ಕಿರಿ. ಅದು ಬರೋಕಿಲ್ಲ ಅಂದಂತೆ, ನನ್ನ ಮನೆಗಿನ ಬರೋಕಿಲ್ಲ, ಸುನೀತಾ ಬೇಕಾದ್ರೆ ಬಂದಾಗ ಬರಲಿ, ಬಾವನ್ಸ್ ಕಳಿಸ್ತೀನಿ, ಇಲ್ಲಿಂದ ಬರೋಕಿಲ್ಲ ಹೋಗೋಕಿಲ್ಲ ಅಂದಂತೆ. ಅವ್ವ ನನ್ನ ಮಗ ಮಾಡಿರೋ ತಪ್ಪಿಗೆ ನಾನು ನಿನ್ನ ಸಮಾಪನೆ ಕೇಳ್ತೀನಿ, ಅದ್ರಲ್ಲಿ ಅವಂದೇನು ತಪ್ಪಿಲ್ಲ ಕಣವ, ಎಲ್ಲ ನಾವೇ ದುಡುಕ್ಬಿಟ್ಟು ಆಗೆಲ್ಲವ ಗಂಡು ಗಿಂಡ ಕೇಳ್ತಿದ್ದಿಲ್ಲ ಕಣವ. ಈಗ್ಲಾರೇ ಇಷ್ಟವಾ ಕಷ್ಟವಾ ಅಂತ ಕೇಳ್ತಾರೆ. ಅವನು ಎಲ್ಲೋ ಹೋಗಿದ್ದ, ಬರೋದಕ್ಕೆ ಮಾತು ಮಾಡಿಬಿಟ್ಟು ಮಾತು ಮಾಡಿದ್ಕೆ ಮಾಡ್ಕೊಂಡಿದ್ದು ಹೊರ್ತು ಅವನೇನು ಇಷ್ಟಪಟ್ಟು ಆಗ್ಲಿಲ್ಲ. ಅವೇನಿಗೆ ನೆಮ್ಮದಿ ಅನ್ನೋದನ್ನೇ ಕೊಡ್ನಿಲ್ಲ, ನಿಮಗೆ ಗೊತ್ತಲ್ವಾ? ಮದುವೆಗೆ ಸೇರ್ನಿಲ್ಲ ಇವನು, ಮದುವೆಗೆ ಸೇರಿದ್ರೆ ಹಾಗೆ ಕಣ್ಕಂಡ್ಲಿ ಕಣ್ಕೋಬೋದಾಗಿತ್ತು. ಏನು ಮಾಡಿಯವ ಹಂಗೆ ಇಷ್ಟಿಲ್ದ ಹೊತ್ತಿಗೆ ಇಷ್ಟಿಲ್ದಾನೆ ಬಲವಂತದಿಂದ ಮದುವೆ ಮಾಡಿದ್ರಲ್ಲ ಅಂದ್ಬಿಟ್ಟು ಕುಡಿಯೋದು ಪಾಠ ಆಗಿ ಇಲ್ಲಿ ಗಂಟ್ಲು ನರ್ಕ ಅನ್ಭವಿಸೋನೆವ. ನೀನೊಂಥರ ನರ್ಕ ಅನ್ಭವಿಸಿದ್ರೆ ಅವನೊಂಥರ ಅನ್ಭವಿಸೋನೆ. ಆಗಿದಾಯ್ತು ಹೋಗಿದ್ದೋಯ್ತು, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ. ನಡಿಯವ ನಡಿ ಮನೆಗೆ. ಅಯ್ಯೋ ಇಲ್ಲಾದ್ರೇನು ಸುಮ್ಕಿರಿ, ಇಲ್ಲಾದ್ರೆ ಬೇಡ ಅಂತ ಹೇಳಿದ, ಇಲ್ಲಾದ್ರೇನು? ಅವ್ವ ನಾನು ಹೇಳ್ತೀನಿ ಕೇಳು, ಇಲ್ಲೇ ಇರು ಆಯ್ತಾ, ನಾನು ಬೇಡ ಅನ್ನಕ್ಕಿಲ್ಲ. ನೀನು ನಗ್ನಗಿತ ಬಂದು ಒಂದು ರಾತ್ರಿ ತೊಳಗು, ಅಂಬ್ಲಿಯೋ ಗಂಜಿಯೋ ನಿನ್ನ ಸಾವಂತಿ ನಿನ್ನ ಮಗ ಎಲ್ಲ ಇರ್ತಾರೆ ಅಲ್ವಾ, ಯಾರು ತ ಕುಂತ್ಕೊಂಡು ನಗ್ನಗಿತ ಉಂಡುಬಿಟ್ಟು ತಿನ್ಬಿಟ್ಟು ನಾಳೆ ಎದ್ದು ಬಾ ಆಯ್ತಾ. ನೀ ಇಲ್ಲವೇ ಅದೇನು ಆರಂಭ ಪ್ರಾರಂಭ ಮಾಡೋಕ್ಕಾಯ್ತದೆ, ಅವನೇ ಮಾಡ್ತಾನೆ ಮಗನೇ ರಾಜು. ಅಲ್ಗೂ ಇಲ್ಗೂ ಓಡಾಡ್ಕೊಂಡೇ ಇರು, ಇವನು ಇಲ್ಲಾರೆ ಇರಲಿ ಅಲ್ಲಾರೆ ಇರಲಿ ಸರಿಯವ್ವ. ಅವಳು ನನ್ನ ಸೊಸೆ ಭಾಳ ಒಳ್ಳೆಯವಳು ಕಣವ ಅಂತ ಕರ್ಬುಲಿನೂ ಅಲ್ಲ ಪಪ್ಪ, ಒಳ್ಳೆ ಮನ್ಸೆ, ಚೆಂದಾಗಿರತ್ತವು ಚೆನ್ನಾಗಿರ್ರವ, ಓಡಾಡ್ಕೊಂಡು ಇಲ್ಗೂ ಅಲ್ಗೂ ಕಾಲ ಕಳೀತಾಯಿ, ಬೇಜಾರು ಮಾಡ್ಕೋಬೇಡ. ಏನೋ ನಾವು ದುಡುಕ್ಬಿಟ್ಟು ನಮ್ಮಿಂದನೇ ನನ್ನ ಮಗನ ಜೀವನ ಹಾಳಾಯಿತು ಹೊರ್ತು ಅವನೇನು ಮದುವೆ ಆಗಬೇಕು ಅಂತ ಕುಣಿತಿದ್ದಿಲ್ಲ ಅವ್ವ. ನೋಡು ಈಗ ಸತ್ತನೋ ಇನ್ನೊಂದ್ಗಳಿಗೆ ಸತ್ತನೋ, ನಾನು ನಾನು ಸಾ ಮನ್ಸಿಗೆ ನೆಮ್ಮದಿಲ್ದಂಗೆ ಮಾಡಬೇಡ ಕಣವ್ವ. ಗುಂಡಮ್ಮ ನಡಿ ನಡಿ ತಾಯಮ್ಮ ನಡಿ ಮನೆಗೆ ಹೋಗದ. ಅಯ್ಯೋ ಆಯಿತು, ಅಯ್ಯೋ ನನ್ನ ಮನ್ಸಲ್ಲಿ ಮಡಿಕೊಂಡು ಇಲ್ಲ, ಹೆಂಗೋ ಸದ್ಯಕ್ಕೆ ಎಲ್ಲ ಸರಿ ಆಯಿತು, ನನಗೇನು ಬೇಜಾರಿಲ್ಲ ಕತೆ. ಸುಮ್ಮನಿರು ಸುಮ್ಮನಿರೋ ಗಿಮ್ನಿರೋದಿಲ್ಲ. ಈಗ ನಡೀಗ ನೀನು ನಡಿ, ಎಲ್ಲ ಅವಳು ನಿನ್ ಬೀಗ್ತಿ ಲೋ ತಾಯಮ್ಮ ಮಾದೇವಿ ಮಾದೇವಿ. ಎಷ್ಟೊತ್ನಲ್ಲಿ ಬಂದ್ರಿ? ಆಚೆಲ್ ಪಾತ್ರೆ ಬೆಳಗ್ತಿದೆ. ಅಯ್ಯೋ ಈಗ ಬಂದೋ ಕಣವ. ಕಾಪಿ ಮಾಡ್ತೀನಿ ಕುತ್ಕೊಳ್ಳಿ, ಕಾಪು ಬೇಡ ಟೀಯು ಬೇಡ, ನಡ್ರಿ ಈಗ ಇಬ್ರುವೆ. ಅಯ್ಯೋ ಇರ್ಲಿ ಸುಮ್ಕಿರಿ, ಇಲ್ಲಾದ್ರೇನು ಅವರು ರಾಜ್ನುವೇ ಅವರು ಕರೆಯಕ್ ಬಂದಿದ್ರಲ್ಲ ನಿಮ್ಮ ಸೊಸೆನುವೆ, ಇಲ್ಲೇ ಇರ್ತೀವಿ ಅಂತ ಅನ್ನಿಲ್ವಾ, ಅವ್ರು ಕುಟ್ಲುವೆ ತಿರ್ಗಾ ಯಾಕೆ ಬರಕ್ ಹೋದ್ರಿ? ಅಯ್ಯೋ ನನ್ನ ಜೀವ ತಡಿನಿಲ್ಲ ಕಣವ, ಬೇಜಾರಾಗ್ಬಿಡ್ತು ನನಗೆ ಅದಕ್ಕೆ ಮಾತಾಡ್ಸ್ಕೊಂಡು ಹೋಗುಮ ಅಂತ. ಇವಳೇನೋ ಬರೋಕಿಲ್ಲ ಅಂದ್ಲಂತಲ್ಲ ಗುಂಡಮ್ಮ, ಬರೋಕಿಲ್ಲ ನಾನು, ಬೇಕಾದ್ರೆ ಸುನೀತಾ ಬರಲಿ ನಾನು ಬರೋಕಿಲ್ಲ ಅಂತ. ತಪ್ಪಿರೋದು ನಮ್ಮದು ಅವ್ವ, ಇವನು ಬೇಡ ಬೇಡ ಅಂತ ಮದುವೆ ಹಾಕಿಲ್ಲ ಅಂತ ಬಲವಂತ ಮಾಡಿ ಮದುವೆ ಮಾಡಿದವ್ರು ನಾವು. ಇವತ್ತು ಸರಿ ಮಾಡ್ಬೇಕಾದವರು ನಾನೇ ಅಲ್ವವ್ವ, ನಮ್ಮ ಹೊಟ್ಟೆವನೇನಿಲ್ಲ ಬಿಡು, ಇರೋಳ್ ನಾನಾರೇ ಸರಿ ಮಾಡ್ಬೇಕಲ್ವಾ? ಅಯ್ಯೋ ಎಲ್ಲ ಸರಿ ಆಯ್ತದೆ, ಟೈಮ್ ಬರಬೇಕು ಸುಮ್ಕಿರಿ, ಬೇಜಾರು ಮಾಡ್ಕೋಬೇಡಿ.
ಬವ್ವ ನೀನುವೇ ಬನ್ನಿ, ಇವತ್ತು ಇದ್ಬಿಟ್ಟು ನಾಳೆಗೆ ಬರೀರಿ ಬೇಕಾರೆ.
ಕೇವ್ವ ಬರೋಕಿಲ್ಲ ಅಂತ ಅಂದ್ಬಿಟ್ಲು ಅಂತ ಬೇಜಾರು ಮಾಡ್ಕೊಂಡು ಹೇಳುದ್ನ ರಾಜು.
ಅದ್ಯಾಕೆ ಬರೋಕಿಲ್ಲ ಅಂದವಳು, ನೋಡೇ ಬಿಡ್ತೀನಿ ಅನ್ಕ ಬಂದೆ. ಇವತ್ತು ನಡೀರಿ, ಬಂದ್ಬಿಡಿ ಈಗ ಜೊತೆಲಿ ಇದ್ದು ಅಂಬ್ಲಿಯೋ ಗಂಜಿಯೋ ಮನೇಲಿರೋದು ಕುಡಿದ್ಬಿಟ್ಟು ನಗ್ನಾಗಿತ್ತವ. ಇರೋಕ್ಕಾದ್ರೆ ಇರಲಿ, ಆಯ್ತಾ ತಾಯಮ್ಮ? ಇರ್ನಿಲ್ವಾ ಕಡ್ದು ಬರ್ಲಿ. ಇಲ್ಲೂ ಆಸ್ತಿ ಮನೆ ಎಲ್ಲ ಅದೇ. ರಾಜು ಇಲ್ಲೂ ಅಲ್ಲೂ ಓಡಾಡ್ಕೊಂಡು ಆರಂಭ ಮಾಡಲಿ, ಹೆಂಗೋ ಚೆನ್ನಾಗಿರ್ಲಿ. ಅವ್ರ ಅಕ್ಕನೂ ಕರ್ದು ಭಾವನಿಸ್ಲಿ ಅವನು. ಇನ್ನೇನು? ಅಯ್ಯೋ ಹೆಂಗೋ ಬುಡಿ ಅತ್ತಾಗೆ, ಸುಬ್ರಾಯ್ ಸತ್ತೋದ್ಮೇಲೆ ತಮ್ಮ ಇಲ್ವಲ್ಲ ಅಂತ ಏನು ಗೋಳಾಡ್ತಿದ್ಲು. ಈಗ ಹೆಂಗೋ ಸರಿ ಆಯ್ತು ಬಿಡಿ, ಅವಳಿಗೂ ಹೆಂಗೋ ತಮ್ಮ ಸಿಕ್ತಂಗೆ ಆಯ್ತು. ನನ್ನ ಮೊಮ್ಮಗ ಚಿನ್ನ ಕನವ ಚಿನ್ನ, ಬೇಕಾದ್ರೆ ಜೀವ ಕೊಟ್ಬಿಡ್ತಾನೆ ಅಂತೆ, ಆಸೆ ಮಾಡ್ತಾನೆ, ಅಷ್ಟು ಆಸೆ ಮಾಡ್ತಾನೆ. ಯಾರಿಗೆ ಆದ್ರೂ ಬೇಗ ಅವನು ಭಾಳ ಒಳ್ಳೆ ಮಗ, ಎಲ್ರೂ ಚೆನ್ನಾಗಿ ನೋಡ್ಕೊತಾನೆ. ಅದಕ್ಕೆ ಹಂಗಂದೆ ಕಣವ, ಬಂದು ಬವ್ವ ಬಾಯಿ ಬಂದ್ಬಿಡಿ, ಬೇಕಾದ್ರೆ ಇದ್ಬಿಟ್ಟು ನಾಳೆಗೆ ಎದ್ದು ಬರೀವ್ರಿ ಅಂದೆ. ಒಂದೇ ರಾತ್ರಿ ತೊಳಗ್ಲಿ, ಅಂಬ್ಲಿಯೋ ಗಂಜಿಯೋ ಜೊತೆಲಿ ಕುಡಿದ್ಬಿಟ್ಟು ಚೆನ್ನಾಗಿವಿ ಅನ್ಕೊ ಬರ್ಲಿ, ಹೋಯ್ತಾ ಬತ್ತಾ ಇರಲಿ. ಇವನ್ ಬೇಕಾದ್ರೆ ಇದ್ರೆ ಇಲ್ಲೇ ಇರಲಿ, ಇಲ್ಲ ಅಲ್ಲಿರ್ಲಿ, ಓಡಾಡ್ಕೊಂಡಿರ್ಲಿ ಬಿಡವ. ಇರ್ತೀವಿ ಸುಮ್ಕಿರಿ, ನಾವೇ ಇಲ್ವಾ? ನಾನುವೇ ಬೀಗ್ತೇಮ್ಮ, ನಾನು ಇರ್ತೀವಿ ಸುಮ್ಕಿರಿ ಇಲ್ಲೇ. ಏನಂತೆ ಇವ್ರಿ ಇವ್ರಿ ಅದಕ್ಕೆ ಬರ್ರವ್ವ, ಬನ್ನಿ ಬರೀವ್ರಿ. ಬೀಗ್ತೇಮ್ಮ ನಡೀರಿ ಅತ್ತಾಗೆ, ಇವ್ರು ಬುಡ ಮಠ ಕಾಣಕತ್ತೆ. ಅಯ್ಯೋ ಇದು ಯಾಕೆ ಹಿಂಗೆ ಅಲ್ಲಿ ತಕೊಂತಿದ್ದೀರೋ? ಹೇಳ್ ಕಳ್ಸ್ನಿಲ್ವಾ ಅವರು? ಅಷ್ಟು ಭಾಗ್ಯ ಅಂದ್ರೆ ರಾಜುನ್ ಕುಟ್ಲುವೆ ಅವ್ ಅಕ್ಕನ್ ಕುಟ್ಟು ಹೇಳ್ ಕಳ್ಸದೆ. ನಮ್ಮ ಮನ್ಸು ಸಮಾಧಾನ ಆಗೋದು ಬ್ಯಾಡ್ವಲ್ಲ, ಅದಕ್ಕೆ ಕರ್ಕೊಂಡು ಹೋಗಕ್ಕೆ ಅನ್ಕ ಬಂದೋಕಂತೆ. ಹೋಗಿ ಹೋಗಿ ಸಾಲೆ ಗಿಲ ಸುತ್ಕೊ ಹೋಗಿ. ಅಯ್ಯೋ ಯಾವ ಸಾಲೆ ಸುತ್ಕೊಂಡಿರಿ, ನಡೀರಿ. ಏನು ಹಿಡ್ದು ಮುಷ್ಟಿನೇ ಆಡ್ತಾ ಇದೀರಲ್ಲ, ಹಿಡ್ದು ಆಟನೇ ಬಿಡ್ತಾ ಇಲ್ಲ.
ಆಗಿದಾಯ್ತು ಹೋಗಿದಾಯ್ತು, ಬಾಲೆ ಬಾ, ಆ, ಬರೀವಂತೆ. ಇಷ್ಟ ಇದ್ರೆ ಇರು, ಕಷ್ಟ ಆದರೆ ಇದ್ಬಿಟ್ಟು ಬಂದ್ಬಿಡುವೆ ಬಾ ಒಂದು ದಿವಸಕ್ಕೆ.
ಹ್ಞೂ ಸರಿ ಆಯ್ತು, ಇರಿ ಅಡುಗೆ ಮಾಡ್ತೀನಿ, ಊಟ ಮಾಡ್ಕೊ ಹೋಗದ. ಊಟ ಬೇಡ ಏನೋ ಬೇಡ, ಅಲ್ಲೇ ಅಡುಗೆ ಮಾಡಿಸ್ತೇವೆ ಕತೆ. ನಡಿ ನಡಿ ತಾಯಮ್ಮ, ಊಟ ಮಾಡ್ಕೊಂಡ್ ಬರೀವಂತೆ. ಹ್ಞೂ ಸರಿ ಆಯ್ತು. ಗಾಯತ್ರಿನೂ ಬರಕ್ಕೆ ಕೇಳ್ಬೇಕಾಗಿತ್ತು. ಹೇಳಿನಿ ಹೇಳಿನಿ ಗಾಯತ್ರಿನೂ ಕರ್ಕ ಬಾ ಅಂತ ಹೇಳಿನಿ. ಹೇಳ್ಬಿಟ್ಟು ಕರ್ಕ ಬಾಪ್ಪ ಅಂದ್ಬಿಟ್ಟು ಕಳಿಸ್ಬಿಟ್ಟು ಬಂದೆ ಕತ್ ನಡಿ. ಅವಳು ಬತ್ತಾಳೆ ಕತ್ತೆ, ರಾಜು ಹೋಗೋನೆ ಕರೆಯಕ್ಕೆ ಕಣ. ಒಂಚೂರು ಕಾಪಿ ಮಾಡ್ತೀನಿ ರೀ. ಬೇಡ ನೋಡಿ ತಾಯಮ್ಮ, ಇರಿ ಇರಿ ಮಡಗ್ತೀನಿ ಒಂದು ಸ್ವಲ್ಪ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.